ಅವ್ವ ಅವ್ವ, ಓ ಇಲ್ಲಿದೆಯವ್ವ, ಬಾಲ್ ತಲ್ಕಾಲ್ ತಂದಿದ್ದೀನಿ.
ಓ ಅಲ್ಲ ಕಣ್ಮಗ, ಮಟನ್ ತತ್ತೀನಿ ಅಂದ್ಬಿಟ್ಟು ತಲ್ಕಾಲ್ ತಂದ? ಸರಿ, ಎಲ್ಲಿಟ್ಟಿದಿ?
ಏ ಮಟನ್ನೇ ತರಕೋದೆ ಕಣವ್ವ, ಮಟನ್ ಬದಲು ತಲ್ಕಾಲ್ ಚೆನ್ನಾಗಿತ್ತು, ಎಳೆ ಮರಿದು ಅದಕ್ಕೆ ತಂದೆ ಕಣವ್ವ. ಬಾಲ್ ಬಾಕ್ಲಲ್ಲಿ ಇಟ್ಟಿದ್ದೀನಿ.
ಲೋ ದಡ್ಡನ ಜಾಣಲ್ಲ ನೀನು, ಬಾಕ್ಲಲ್ಲಿ ಯಾರಾದರೂ ತಲ್ಕಾಲ್ ಇರ್ತಾರಾ? ನಾಯೋ ಬೆಕ್ಕೋ ಬಂದು ಎಳ್ಕೋದ್ರೆ ಏನು ಮಾಡ್ತೀಯಾ? ಮೊದ್ಲೋಗು ಮೊದ್ಲೋಗು ನೋಡೋಗು.
ಸತ್ಯ ಏನೂ ಬಂದಿಲ್ಲ ಕಣಪ್ಪ, ಇಲ್ಲೇ ಐತೆ ತಲ್ಕಾಲು. ನಮ್ಮವ್ವ ಬಿಡ್ತಿದ್ಲ ನನ್ನ, ಅಡಿ ಇಲ್ಲೇಯ ಬೆಂಕಿ ಹಾಕ್ತೀನಿ, ಇಲ್ಲೇ ಸುಟ್ರಾಯ್ತು ತಲ್ಕಾಲ. ತಲೆ ಏನೋ ಚೆನ್ನಾಗೈತೆ, ಆದರೆ ಎಳೆದು ಅಂದ್ಕಂಡೆ ಒಂಚೂರು ಬಲ್ತಂಗೆ ಕಾಣ್ತಾ ಇದೆ. ತಡಿ ನೋಡೋದ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಸುಡೋದ. ಮೊದಲೇ ಸುಟ್ಟವ್ರೆ, ಇನ್ನೊಂಚೂರು ಸುಡ್ತೀನಿ ತಡಿ. ಎಷ್ಟೇ ಆದರೂ ತಲೆಯ ಚೆನ್ನಾಗಿ ಸೀಸಿದ್ರೆ ಚಂದ, ಸೀಸ್ನಿಲ್ಲ ಅಂದರೆ ಚೆನ್ನಾಗಿಲ್ಲ. ಚೆನ್ನಾಗಿ ಸೀಸದ ತಡಿ. ಈ ಕಡೆ ಸಾಕು ಅನ್ನಿಸ್ತೈತೆ ಸೀಸಿರೋದು, ತಡಿ ಆ ಕಡೆಗೆ ಒಂಚೂರು ಹಿಡಿತೀನಿ ತಲೆಯ, ಚೆನ್ನಾಗಿ ಸೀಲಿ.
ಲೋ ಚೆನ್ನಾಗಿ ಸೀಸು ಮಗ ತಲೆಯ, ಇಲ್ಲಾಂದರೆ ಚೆನ್ನಾಗಿಲ್ಲ ಕಣಪ್ಪ ಸಾರು, ಚೆನ್ನಾಗಿ ಸೀಸು. ಲೋ ಪೋರ ಚೆನ್ನಾಗಿಡಿಲ್ಲ ಬೆಂಕಿಗೆ, ಮೇಲ್ಮೇಲೆ ಹಿಡಿತದೆ ಎಲ್ಲ, ಅಷ್ಟೊಂದು ಚೆನ್ನಾಗಿ ಉರಿ ಬರ್ತದೆ.
ಆ ಕಡೆ ಆಲೆ ಸೀಸಿನ್ಕಂಡು ಸುಮ್ಮನಿರವ, ಸೀಸ್ತಾ ಅಲ್ವಾ, ಬೆಂಕಿ ಒಳಗೆ ಹಿಡಿತಾತೀನಿ. ರಾವು ಜಾಸ್ತಿ ಜೋರಾಗಿ ಬತ್ತಾದೆ ಕಣವ, ಕಣ್ ಕಣ್ಗೆ ಹೊಡಿತಾದೆ. ಚೆನ್ನಾಗಿ ಸೀಸ್ತಾನಿ ಕಣ್ ಸುಮ್ಮನಿರು.
ಲೋ ಮಗ ಬೆಂಕಿ ಕೆಡ್ಸ್ಬಿಡನ್ಲ, ಇನ್ನೇನು ಬೇಡ ಅಲ್ವಾ ಬೆಂಕಿ, ಸುಮ್ಮನೆ ಏನು ಮಾಡೋಕ್ಕೆ?
ಸರಿ ಸರಿ ಕೆಡ್ಸ್ಬಿಡವ, ಇನ್ನೇನು ಮಾಡೋಕ್ಕದು, ಚೆನ್ನಾಗಿ ಸೀದಿದ್ದೀನ್ಕಂತೆ ಕೆಡ್ಸು. ಅವ್ವ ಒಂದು ಟಾರ್ಪಲ್ನೂ ಸತಾರನ್ನು ತಗೊಬವ, ಹಾಗೆ ಒಂದು ದೊಡ್ಡ ಮಣೆನೂ ತಗೊಬವ. ಅಲ್ಲ ತಲಕಾಲೆಲ್ಲನೂ ಕೆಚ್ಚಾಯಿತು, ಒಬ್ಬರು ಸುಳುವೇ ಇಲ್ವಲ್ಲ, ನಮ್ಮ ಮನೆಯೊಳು ಕಾಣಿಸ್ತಲ್ಲ ಇಲ್ಲ, ಅವ್ವನೂ ಕಾಣಿಸ್ತಿಲ್ವಲ್ಲ. ಮಟನ್ ಸೈಜು ಸಾಕು ಅಂತ ಕೇಳೋಕ್ಕೆ.
ಆಯ್ತು ರೀ, ಕೆಚ್ಚಾಯ್ತಾ? ಬೇಗ ಬೇಗ ಕೆಚ್ಚ್ರಿ, ಮಧ್ಯಾಹ್ನ ಸಾಂಬಾರು ಮಾಡಿಬಿಡ್ತೀನಿ.
ಎಲ್ಲೋಗಿದ್ಲೆ? ಅಷ್ಟೊತ್ತಿನ ನಿನ್ನೆ ನೋಡ್ತಾ ಇದ್ದೀನಿ, ಮಟನ್ ಸೈಜು ಸಾಕಬೇಕಾ ಅಂತ. ನೋಡು ಇನ್ನೊಂಚೂರು ದಪ್ಪಕ್ಕೇನಾರ ಕೆಚ್ಚಬೇಕಾಗಿತ್ತ, ಸಣ್ಣಗಿನ್ನ ಆಗ್ಬಿಟ್ವಾ.
ಅಯ್ಯೋ ಮೊದಲೇ ದಪ್ಪಕ್ಕಾಗಕ್ಕೊಂದು ಬಿಡು ಮಾರಾಯ, ಸಾಕು, ಇನ್ನೆಷ್ಟು ದಪ್ಪ ಕೆತ್ತಿ.
ಓ ನಮ್ಮಪ್ಪ ಇವತ್ತು ಮಟನ್ ತಂದೈತೆ, ನಮ್ಮನೆ ಮಟನ್ ಸಾರು.
ಉಣ್ಕಂಡು ತಿನ್ನುವೆ ಸುಮ್ಮನಿರ್ಲ ಪಾಪಣ, ಯಾಕೆ ಹಿಂಗೆ ಆಡ್ತಾದೀಯ? ಎಲ್ಲೂ ಮಟನ್ನೇ ಕಂಡಿಲ್ಲ ನನಗೆ. ಸುಮ್ಮನಿರ್ ಮಗ, ನಿಂಗೆ ತಂದಿರೋದ್ಕಂತೆ ತಿನ್ನುವೆ.
ಕೆಚ್ಚಾಯ್ತಲ್ಲ ಬೋರ, ರೆಡಿ ಮಾಡ್ದಾ? ಇವನು ಯಾಕೆ ಹಿಂಗೆ ಕುಣಿತಾವಲ್ಲ ಪಾಪಣ?
ಕೆಚ್ಚಾಯ್ತು ಕಂದ್ ಬವ್ವ, ನೋಡು ಒಂದು ಮೂರು ಕೆ ಜಿ ಆಯ್ಕಿಲ್ವಾ?
ಆಗ್ನ ನೀನು ಬಿಡು ಮಗ, ಮೂರು ಕೆ ಜಿ ಆಗ್ನ ಇರ್ತದ, ಆಯ್ತದ್ಕಂತೆ. ತಲ್ಕಲ್ ಸಾರ ರಸ ಉಂಡ್ರೆ ಸಾಕು, ಅದೇ ಶಕ್ತಿ ಕಣ್ ಮಗ. ಆಯ್ತದ್ಕಂಡು ಸುಮ್ಮನಿರು, ಮೂರು ಕೆ ಜಿ ಅಷ್ಟೇ. ಲೇ ಹೋಗು, ಒಂದು ಬಕೆಟ ನೀರು ತರೋ, ಚೆನ್ನಾಗಿ ತೊಳೆಯದ. ಸರಿ ಕಣತೆ, ಆಯಿತು, ತತ್ತೀನಿ ತಡೀರಿ.
ಅಲ್ಲೇ ಎತ್ಕೋ, ಒಂಚೂರು ಕೈಕಾಲು ತೊಳ್ಕೊ ಬರ್ತೀನಿ. ಮೈಯೆಲ್ಲ ಸ್ಮೆಲ್ ಬಂದ್ಬಿಟ್ಟೈತೆ ತಲೆ ಕಾಲ್ದು.
ಸರಿ ಹೋಗ್ರಿ, ಎತ್ಕೋತೀವಿ. ತಡೀರತ್ತೆ, ಹೋಗಿ ಬಕೆಟ್ ತತ್ತೀನಿ, ತೊಳೆಯದ. ಸರಿಯಾಗಿರೋನೇ ತಂದಿದ್ದಿ ಬಿಡು, ತೊಳೆದ್ಬಿಡುವೆ. ತಡಿ, ಬಂದು ಎಲ್ಲ ಮಟನ್ನುವೇ ಹಾಕೊಡ್ತೀನಿ. ಸುರಿರತ್ತೆ ಇದಕ್ಕೆ, ಈ ಬಕೆಟ್ಗೆ ತೊಳಿತೀನಿ. ತಡಿ, ಚೌರಿಗೆ ತತ್ತೀನಿ, ತಲ್ಕಾಲ್ಗೆ ನೀರು ಕೊಡ್ತೀನಿ, ಚೆನ್ನಾಗಿ ತೊಳಿವೆ. ಉಜ್ಜಿ ಉಜ್ಜಿ ತೊಳಿ, ಚೆನ್ನಾಗಿ ತೊಳಿ. ಅದು ಸೀದಿರೋದೆಲ್ಲ ಹೋಗಬೇಕು, ಚೆನ್ನಾಗಿ ತೊಳಿ, ಇಲ್ಲನೇ ಸ್ಮೆಲ್ ಹೊಡಿತದೆ. ಒಂಚೂರು ಅರ್ಶಿನ ಪುಡಿನೂ ಹಾಕೊಳ್ಳಿವೆ. ಹಾಂ ಬುಡಿ ಬಿಡಿ, ಹಂಗೆ ಹಾಗೆ ಬಿಡ್ತಾರೆ. ಇನ್ನೊಂಚೂರು ಉಜ್ಜುತ್ತೀನಿ, ಅರ್ಶಿನ ಪುಡಿನೂ ಹಾಕಿದ್ದೀನಿ ಕಂತೆ. ಇನ್ನೊಂಚೂರು ತೊಳಿತೀನಿ ಚೆನ್ನಾಗಿ, ಉಯ್ತಾರೆ ಹಂಗೆ. ಹಾಂ ಸಾಕು ಬಿಟ್ರತೆ, ಸಾಕು ಬಿಡಿ, ತೊಳೆದಿದ್ದೀನಿ ಕಂತೆ, ಸಾಕು ಕಂದ್ಬಿಡಿ. ಇನ್ನೆಷ್ಟು ತೊಳೆಯೋದು, ಹಸ್ನ ಆಗೋಕಂತೆ. ತಲೇನು ಎಳೆದು ಅಂತವ್ರೆ, ಒಂದು ನಾಲ್ಕು ಕೂಗ್ಸಿದ್ರೆ ಸಾಲಕ್ಕಿಲ್ವಾ? ತಡೀರಿ, ಒಂದು ಮಾತಾ ನಮ್ಮ ಅತ್ತೆನ ಕೇಳ್ಬಿಡ್ತೀನಿ ಎಷ್ಟು ಕೂಗ್ಸೋದು ಅಂತ. ಹಾಕಿದ್ಲೆ ಕುಕ್ಕರ್ಗೆ ಹಾಕ್ತಾ? ಎಷ್ಟು ಕೂಗಿಸ್ತೀಯಾ? ನಾನು ಅದನ್ನೇ ಕೇಳೋಣ ಅಂತಿದ್ದೆ, ಅಷ್ಟೊತ್ತಿಗೆ ನೀವೇ ಬಂದ್ರಲ್ಲ. ಒಂದು ನಾಲ್ಕು ಕೂಗ್ಸಿದ್ರೆ ಸಾಲಕ್ಕಿಲ್ವಾ? ಎಳೆದು ಅಂತಾರಲ್ಲ ಮೊದಲೇಯ. ಬೇಡಕ್ಕಂತೆ, ನಾಲ್ಕು ಕೂಗು, ಒಂದು ಆರು ಕೂಗು ಕೂಗ್ಸು. ಬೆಂದರೆ ಚೆನ್ನಾಗಿರ್ತಕ್ಕಂತೆ ತಲ್ಕಾಲು ಸಾರು. ತಲೆನ ಚೆನ್ನಾಗಿ ಕೂಗಿಸ್ಬೇಕು ಕಂತೆ, ಇಲ್ಲಾಂದರೆ ಬೆಂದಿರೋಕಿಲ್ಲ. ಮತ್ತು ತಲೆಯೆಲ್ಲ ಚೆನ್ನಾಗಿ ಬೆಂದರೆ ರಸ ರಸ ಕಿಳಿತದೆ ಸಾಂಬಾರಿಗೆ. ತಲೆದೆಲ್ಲ ರಸ ಇಳ್ಕೊಂಡ್ರೆ ಇನ್ನೂ ಒಳ್ಳೇದೇಕಂತೆ, ಸಾರು ಇನ್ನೂ ಚೆನ್ನಾಗ್ತದಂತೆ. ಕೂಗ್ಸು ಒಂದು ಆರ. ಸರಿ ಬಿಟ್ರತೆ, ಆಯಿತು, ಒಂದು ಆರನೇ ಕೂಗಿಸ್ತೀನಿ. ಆಮೇಕಿನ ಬೆಂದೈತೆ ಇಲ್ವ ಅಂತ ನೋಡ್ಕೊಂಡು ಬೇಕಾದ್ರೆ ಕೂಗಿಸಿದ್ರೆ ಆಯ್ತಲ್ವಾ? ಹ್ಞೂ ಕಂತೆ, ಹಾಗೆ ಮಾಡು. ನೋಡ್ರತ್ತೆ, ತಲ್ಕಾಲು ಸಾರಿಗೆ ಅದು ಹಾಕಿವ್ನಿ, ಇನ್ನೇನಾದರೂ ಹಾಕಬೇಕಂತ ನೋಡಿ ಹೇಳಿ. ಆ ಕಾಲೇ ರೆಡಿ ಮಾಡಿದ್ಯಾ? ಏನೇನು ಹಾಕಿದ್ದಿ? ಸಾಂಬಾರು ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ. ಓ, ನೀನು ಹಸಿಮೆಣ್ಸಿನ್ಕಾಯಿ ಹಾಕ್ತೀನ ಒಂದಾ? ಸರಿ, ಹಾಕು. ನೀವು ಮಾಡಕ್ಕೆ ಬರೋಕ್ಕಿಲ್ವಾ? ಆಲೇ ಒಂದ್ಸಲ ಮಾಡಿದ್ದಲ್ಲ, ಹಂಗೆ ಮಾಡು, ಚೆನ್ನಾಗಿ ಚೆನ್ನಾಗಿ ಮಾಡು ಒಟ್ಟಿನಲ್ಲಿ ಊಟ ಮಾಡಂಗೆ. ಸರಿ ಬಿಟ್ರತ್ತೆ, ಆಯಿತು. ಕೊಡು, ಆಡಿಸ್ಕೊಡ್ತೀನಿ ಪಟ್ಪಟ ಅಂತ. ಬೇಡ ಬಿಟ್ರತ್ತೆ, ನಾನೇ ಆಡಿಸ್ಕೊತೀನಿ. ಇನ್ನೂ ವಿಸಾಲ್ ಕೂಗ್ಬಾರ್ದು, ಇದು ವಿಸಾಲ್ ಕೂಗೋಷ್ಟೊತ್ತಿಗೆ ನನಗೇನು ಕೆಲಸ, ಆಡಿಸ್ಕೊತೀನಿ ಕಂತೆ, ಅದೇನು ಮಾಡೋಗಿ ಆಯಿತು. ಕೊಡು, ಆಡಿಸ್ಕೊಡ್ತೀನಿ. ಆಡಿಸ್ಕೊಟ್ಬಿಟ್ಟು ಅದೇನೋ ಕೆಲಸ ಐತೆ ಹೋಯ್ತೀನಿ ನಾನು. ಕೊಡು, ಬೇಗ ಬೇಗ ಆಡಿಸ್ಕೊಡ್ತೀನಿ. ಸರಿ ಕಣತೆ, ಆಯಿತು. ನೋಡಿ ಅಲ್ಲೇ ಹಾಕಿ ಮಡಗಿದ್ದೀನಿ. ಹಾಂ ಸರಿ ಬಿಡು, ಎಲ್ಲನ ಹಾಕಿದೀಯಾ? ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ. ಹಂಗೆ ಒಂದ್ಸಲ ನೀವೊಂದ್ಸಲ ನೋಡಿ, ಏನಾದರೂ ಹಾಕಿಲ್ಲ ಅಂದರೆ ಹೇಳಿ, ಹಾಕ್ಕೊಡ್ತೀನಿ. ಲೇ, ಇನ್ನೊಂದೆರಡು ಈರುಳ್ಳಿ ಕುಯ್ದಾಕು, ಒಂದೆರಡು ಕುಯ್ದಾಕೋಳೆ ಸಾಕಾಯ್ತದ? ಹಾಕು ಇನ್ನೊಂದೆರಡು ಈರುಳ್ಳಿಯಾ? ಏ ಸಾಕಾಯ್ತದ ಕಣತೆ, ನಾನೇನೋ ಸಾಕಾಯ್ತದೆ ಅನ್ಕೊಂಡೆ. ಲೇ ಹಾಕು ಇನ್ನೊಂದೆರಡು ಈರುಳ್ಳಿಯ, ಚೆನ್ನಾಗಿ ಬರ್ದ ಸಾಂಬಾರು, ಹಾಕು ಒಂದೆರಡು ಈರುಳ್ಳಿ ಎಕ್ಸ್ಟ್ರಾ ಏನೂ ಹಾಕಿಲ್ಲ. ಸರಿ ತಡೀರಿ, ಕುಯ್ ಕೊಡ್ತೀನಿ. ಕೋ ಅಲ್ಲಿ ಆಡ್ಸ್ ಮಡಗಿದ್ದೀನಿ. ವಿಶಾಲ್ ಕೂಗಿದ್ಮೇಲೆ ಹಾಕ್ಬಿಡು ಚೆನ್ನಾಗಿ, ಇನ್ನೊಂದೆರಡು ಖಾರ ಹಾಕ್ಬಿಟ್ಟು ಇನ್ನೊಂದೆರಡು ಸಲ ಕೂಗಿಸ್ಬಿಡು, ಚೆನ್ನಾಯ್ತ ಸಾರು. ಸರಿ ಕೂಗಿಸ್ತೀನಿ ಕಂದ್ಬಿಡಿ, ಇನ್ನೊಂದೆರಡು ವಿಷಾಲ ಖಾರ ಹಾಕಿದ್ಮೇಲೆ ತಿರುಗ್ಬಿಟ್ಟು ಇನ್ನೊಂದೆರಡು ವಿಷಲ್ ಕೂಗಿಸ್ತೀನಿ ಬಿಡಿ. ಪಾರ್ವತಿ, ಕುಕ್ಕರಲ್ಲಿ ಕೂಗ್ತಲ್ವ ಆರು ವಿಶಾಲು, ಅದು ಆರಷ್ಟೊತ್ತಿಗೆ ಆ ತಪ್ಪಲೆಲ್ಲಿ ಒಗ್ಗರಣೆ ಹಾಕ್ಬಿಡು ಖಾರ ಎಲ್ಲನೂ. ಎಣ್ಣೆ ಬಿಟ್ಟು ಖಾರ ಬೇಯಿಸು ಒಂಚೂರ, ಆಮೇಲೆ ಕುಕ್ಕರ್ಗೆ ಹಾಕುವೆ, ಚೆನ್ನಾಗಿರ್ತದೆ. ನೋಡ್ರತೆ, ಎಣ್ಣೆ ಸಾಕಾ? ಎಣ್ಣೆ ಸಾಕುಕಂತೆ, ಜಾಸ್ತಿ ಎಣ್ಣೆ ಹಾಕ್ಬಾರ್ದು, ಒಂಚೂರು ಎಣ್ಣೆ ಬಿಟ್ಟಿದೆಯಲ್ವಾ, ಆ ಖಾರ ಬಗ್ಗಿಸ್ಬಿಡು ತಪ್ಪಲೆಗೆ. ಒಂಚೂರು ಬೆಂದಮೇಲೆ ಕುಕ್ಕರ್ ಮುಸ್ಕು ಆರಿದ್ಮೇಲೆ ತೆಗೆದ್ಬಿಟ್ಟು ಖಾರ ಉಯ್ಯಿ, ಉಯ್ದ್ಬಿಟ್ಟು ಒಂದೆರಡು ವಿಷಲ್ ಕುಗ್ಸು, ಚೆನ್ನಾಯ್ತಕ್ಕಂತದೇ.
ಹ್ಮ್, ಸರಿ ಕಣತೆ, ಆಯಿತು. ಒಂದೆರಡು ಮುದ್ದೆ ಒಯ್ತೀನಿ, ಸಾಕಲ್ವಾ? ಒಂದೆರಡೋ ಮೂರೋ ಒಯ್ತೀನಿ. ಒಂದು ಸ್ವಲ್ಪ ಅನ್ನ ಐತಲ್ಲ, ಅದನ್ನೇ ಊಟ ಮಾಡ್ಕೊಂಡ್ರಾಯ್ತು. ಸರಿ, ಹಂಗೆ ಮಾಡು. ಇವಾಗಲ್ವಾ ಮಧ್ಯಾಹ್ನದ ಊಟಕ್ಕೆ ಒಂದು ಮೂರು ನಾಲ್ಕು ಮುದ್ದೆ ಮಾಡು, ಸಾಕಾಯ್ತದಂತೆ. ಅನ್ನ ಇರೋದೇ ಅಡ್ಜಸ್ಟ್ ಮಾಡ್ಕೊಂಡ್ರಾಯ್ತು. ಬಂದ್ರತೆ ಮತ್ತೆ, ಅಡುಗೆ ಆಗೈತೆ, ಕರೀರಿ ನಿಮ್ಮ ಮಗನ ಐಕ್ಳು ನಮ್ಮ ಮಾವನ್ನೆಲ್ಲನೂ ಈಗ ಕೊಡ್ತೀನಿ. ಸರಿ, ಎಲ್ಲ ಬರ್ತಾರೆ, ಕರಿತೀನಿ, ಹೋಗ್ತಾರೋಗು ಎಲ್ಲನೂ. ಹಾಂ, ತತ್ತೀನಿ ತಡೀರತ್ತೆ. ಲೋ ಬೋರಾ, ಬೋರಾ, ಪಾಪಣಿ, ಲೋ ಪಾಪಣಿ.
ಏನವ ಕೂಕತಾರದು? ಬಂದೋ ತಡಿ, ಇಲ್ಲೇ ಹೊರಗಡೆ ಕೂತಿದ್ದೀನಿ, ಬರ್ತೀನಿ ತಡಿ. ಆಯ್ತಲೇ ಅಡುಗೆ?
ಆಗೈತೆ ಕಣ್ರಿ, ಬನ್ನಿ ಊಟ ಮಾಡಿ ಬನ್ನಿ. ಮಾವ ಎಲ್ಲೋಯ್ತು? ಮಾವ ಕಾಣಿಸ್ತಾನೆ ಇಲ್ವಲ್ಲ?
ಏ ಅಪ್ಪ ಎಲ್ಲೋ ಇಲ್ಲೇ ಐತೆ ಕಂತೆ, ಕರಿತೀನಿ ಹೋಗಿ ಎಲ್ಲರಿಗೂ. ತರಗು ತಟ್ಟೆಯ.
ಅತ್ತೆ ಬನ್ನಿ, ಹಾಕೊಟ್ಟು ಬನ್ನಿ ಎಲ್ಲರಿಗೂ ಊಟವ. ನಾನು ಅನ್ನನೂ ಮುದ್ದೆನೂ ಇಕ್ಕೊಡ್ತೀನಿ, ನೀವು ತಲ್ಕಾಲದೆಷ್ಟು ಎಲ್ಲರಿಗೂ ಹಾಕೊಟ್ಟು ಬನ್ನಿ. ಏ ಅದೇ ನಾನು ಹಾಕೊಡಕ್ಕೆ ಬರೋನೆ, ಮನೆಯವರೇ ಅಲ್ವಾ, ಎಲ್ಲರಿಗೂ ನಾನು ನಾಲ್ಕು ನಾಲ್ಕು ಪೀಸ್ ಹಾಕಬರಗು ಆಯ್ತದ್ಕಂತೆ. ಒಂದೊಂದು ಮುದ್ದೆ ಇಕ್ಕೊಂಡು. ಉಪ್ಪು ಖಾರ ಎಲ್ಲ ಸರಿಯಾಗೈತಾ? ಎಲ್ಲ ಸರಿಯಾಗೈತೆ ಕಣ್ಲೆ, ಹೋಗು ತಟ್ಟೆ ತರಗು, ನೀನುವೆ ಊಟ ಮಾಡುವೆ. ಅನ್ನ ಇಲ್ಲಿ ತಂದಿಟ್ಬಿಡು, ಊಟ ಮಾಡಿದ್ರಾಯ್ತು. ನೀನು ಮುದ್ದೆನೂ ಹೋಗು, ಒಂದು ಸ್ವಲ್ಪ ನೀನು ತಲ್ಕಾಲ ಹಾಕೊಂಡು ಬರೋಗು. ಏ ನಿಮ್ಮೆಲ್ಲರಿಗೂ ಒಟ್ಟಿಗೆ ಅನ್ನ ಇಕ್ಬಿಟ್ಟು ಊಟ ಮಾಡ್ತೀನಿ.
ನೀನೊಂದ್ಸಲ ಏನು ಮಗ, ಹೋಗಿ ಹಾಕೊಬರ್ಗು ತಟ್ಟೆಗೆ, ಊಟ ಮಾಡೋದೆಲ್ಲ ಒಟ್ಟಿಗೆ.
ತಲೆಕಾಲೆಲ್ಲ ತೊಳೆದ್ಬಿಟ್ನಾ, ಮತ್ತೆ ಅಡುಗೆ ಮಾಡಿಬಿಟ್ನಲ್ಲ, ನಂಗೆ ಯಾಕೋ ಒಂಥರ ಅನ್ನಿಸ್ತೈತೆ, ಊಟ ಮಾಡೋಕ್ಕೆ ಆಯ್ತಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಹೋಗ್ಲಿ, ಊಟ ಮಾಡ್ತೀನಿ ಕಂದ್ಬಿಡಿ. ಸರಿ ಆಯಿತು, ಆಮೇಲಿಂದ ಹಾಕೊಂಡು ಊಟ ಮಾಡು, ಒಂದು ಎರಡು ಪೀಸ್ ಹಾಕಬೇಡ, ಇರೋದು ಹಾಕೊಂಡು ಊಟ ಮಾಡು. ನಾಳೆಗೆ ಶನಿವಾರ, ಎಲ್ಲ ಬೆಳಗ್ಗೆ ಮಾಡ್ಬಿಡೋದ. ಆಯಿತು ಕಣತೆ, ಸರಿ ಆಯಿತು.